ಶ್ರಮದಿಂದ ಮಾತ್ರನೇನೆ. ಬಂಧುಗಳೇ, ಇದು ನನ್ನ ಕುಟುಂಬ. ಈ ಕುಟುಂಬದ ಶಕ್ತಿಯನ್ನ ವಿಶ್ವಕ್ಕೆ ತೋರಿಸುವಂತಹ ದಿನ ಇಪ್ಪತ್ತ ಮೂರನೇ ತಾರೀಕು. ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ದಯಮಾಡಿ ನಾವು ಇಷ್ಟೂ ದಿನ ಮಾಡಿರ್ತಕ್ಕಂಥ ಶ್ರಮ ವ್ಯರ್ಥ ಆಗ್ಬಾರ್ದು ಅಂತಂದ್ರೆ ಇನ್ನು ಕೇವಲ ಹತ್ತು ದಿನ ಅಥವಾ ಒಂಬತ್ತು ದಿನ ನಮಗಿದೆ. ಈ ಒಂಬತ್ತು ದಿನ ನಾವು ಮೈ ಮರಿಬಾರ್ದು. ಇದೆಲ್ಲ ಏನು ಇಷ್ಟು ದಿನ ನಾವು ಮಾಡಿದೀವಿ, ಅದು ಯಶಸ್ವಿ ಆಗಬೇಕು ಅಂತಂದ್ರೆ ಅಷ್ಟೂ ರಕ್ತದಾನಿಗಳನ್ನ ಈ ಜಾಗಕ್ಕೆ ನಾವು ಕರೆದುಕೊಂಡು ಬಂದಾಗ ಮಾತ್ರನೇನೆ ಇದು ಯಶಸ್ವಿ ಆಗ್ತದೆ. ನಾನು ಆಗ್ಲೇ ಹೇಳಿದ್ದೆ, ಇದು ಮಾತನಾಡ್ತಕ್ಕಂಥ ವೇದಿಕೆ ಅಲ್ಲ. ಈ ರಕ್ತದಾನದ ಬಗ್ಗೆ ಪ್ರತಿನಿತ್ಯ ನಿಮ್ಮ ಜೊತೆ ದೂರವಾಣಿ ಮುಖಾಂತರ ಮಾತನಾಡ್ತಾನೆ ಇದ್ದೀನಿ. ಇನ್ನೂ ಒಂಬತ್ತು ದಿನ ಅಲ್ಲ, ಹತ್ತು ದಿನ ನಾವು ಇದನ್ನ ಮಾತನಾಡ್ತಾನೆ ಇರೋಣ. ಇಪ್ಪತ್ತ ಮೂರನೇ ತಾರೀಕು ಸಾಯಂಕಾಲ ಎಂಟುವರೆಗೆ ಎಂಟುವರೆಗೂ ಸಹ ನಾನು ನೀವು ಯಾರು ಸಹ ಶ್ರಮಿಸ್ತಾ ಇರೋಣ. ಆ ನಮ್ಮ ಶ್ರಮ ಅದೇ ತರ ಆಗ್ತಾ ಇರ್ಲಿ, ದುಪ್ಪಟ್ಟಾಗ್ಲಿ ನೂರ್ ಪಟ್ಟಾಗ್ಲಿ ಅಂತ ನಾನು ಹೇಳ್ತೇನೆ. ಕ್ರೀಡಾಕೂಟದ ಬಗ್ಗೆ ನಿರ್ಮಲಾ ಪ್ರಭುರವರು ಹೇಳಿದ್ರು, ಭಾಗವಹಿಸೋದು ಮುಖ್ಯ ಅಂತ. ಇವತ್ತು ದತ್ತಿ ದಿನಾಚರಣೆಯನ್ನ ಒಂದು ಒಳ್ಳೆ ವೇದಿಕೆಯಾಗಿ ನಿರ್ಮಾಣ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಯಾರು ಪ್ರಾರ್ಥನೆ ಮಾಡಕ್ಕೆ ಬರೋದಿಲ್ಲ ಅವರನ್ನ ಕರ್ಕೊಂಡ್ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಯಾಕೆಂದ್ರೆ ಇದೊಂದು ಪ್ರಾರಂಭ ಆಗಬೇಕು. ದತ್ತಿ ದಿನಾಚರಣೆ ಅಂತಂದ್ರೆ ಪ್ರತಿಭೆಗಳ ಅನಾವರಣೆಗೆ ಇರ್ತಕ್ಕಂತ ಒಂದು ವೇದಿಕೆ ಅಂತ ತಯಾರಾಗಬೇಕು ಇದು. ಇವತ್ತು ಕಳೆದ ವರ್ಷ ಪಿ ಯು ಸಿ ನಲ್ಲಿ ಹೊಸದಾಗಿ ಸೇರಿದಂತ ಹೊಸದಾಗಿ ಸೇರಿದಂತ ಮೃದುಲಾ ಅವರನ್ನ ಕರ್ಕೊಂಡ್ಬಂದು ನಾನು ಇಲ್ಲಿ ಆಂಕರಿಂಗ್ ಮಾಡಿಸ್ದೆ. ಈ ಬಾರಿ ಆಂಕರಿಂಗ್ ಜೀವನದಲ್ಲಿ ಮಾಡದೇ ಇರ್ತಕ್ಕಂಥ ನಾಗಮೋಹನ್ ಮತ್ತು ಪ್ರವೀಣ್ ಕೆಲ್ಲಿ ಆಂಕರಿಂಗ್ ಮಾಡಿಸ್ದೆ. ನಾನು ಆಕ್ಚುಲಿ ನಿನ್ನೆ ಸಾಯಂಕಾಲ ಪ್ರಾರ್ಥನೆ ಈ ಬಾರಿ ಹೊಸಬರಿಗೆ ಯಾರಿಗಾದ್ರೂ ಮಾಡ್ಬೇಕು ಅಂತ ತುಂಬಾ ಪ್ರಯತ್ನ ಮಾಡಿದೆ. ಕಾಲಾವಕಾಶದ ಕೊರತೆಯಿಂದ ಅದಾಗ್ಲಿಲ್ಲ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದೀನಿ ಅಂತಂದ್ರೆ, ನೋಡಿ, ಒಮ್ಮೆ ಮಾತನಾಡ್ಲಿಕ್ಕೆ ಪ್ರಾರಂಭ ಆದ್ರೆ ಇವತ್ತು ಮೃದುಲಾ ಆಗ್ಬೋದು, ಉಮಾ ಮೇಡಮ್ ಆಗ್ಬೋದು, ನಮ್ಮ ಪಬ್ಲಿಕ್ ಸ್ಕೂಲ್ನ ಅನೇಕ ಮಂದಿ, ಇವ್ರಿಗೆಲ್ಲರಿಗೂ ಸಹ ನಾನು ಇವತ್ತು ಎಲ್ಲೇ ಆಗ್ಲಿ ಧೈರ್ಯವಾಗಿ ನಿಂತು ಮಾತಾಡ್ತಕ್ಕಂಥ ಶಕ್ತಿ ಬರ್ತಾ ಇದೆ ಅಂತಂದ್ರೆ ಅದು ಇಂಥ ವೇದಿಕೆಗಳಿಂದ. ಈ ವೇದಿಕೆಯನ್ನ ನಿರ್ಮಾಣ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಸಿ ವಿ ವೆಂಕಟರಾಯಪ್ಪನವರು. ಒಬ್ಬ ವ್ಯಕ್ತಿ ನಿಧನ ಆದ ಇಪ್ಪತ್ತಾರು ವರ್ಷ ಆದ್ಮೇಲೂ ಸಹ ನಾನು ಇವತ್ತು ಇಡೀ ಚಿಕ್ಕಬಳ್ಳಾಪುರ ಅವರ ನೆನಪನ್ನ ಸ್ಮರಿಸ್ತಾ ಇದೆ, ಅವರನ್ನ ಇನ್ನೂ ಗಮನ ಜ್ಞಾಪಕದಲ್ಲಿ ಇಟ್ಕೊಂಡಿದ್ದಾರೆ ಅಂತಂದ್ರೆ ಇದು ತಾನೇ ಜೀವನ ಅನ್ನೋದು, ಇದೇ ತಾನೇ ಒಬ್ಬ ಮನುಷ್ಯನ ಸಂಪೂರ್ಣ ಜೀವನ ಅನ್ನೋದು. ಮನುಷ್ಯ ಬದುಕಿದ್ದಾಗ ಹೇಗಿದ್ದ ಅಂತಲ್ಲ, ಸತ್ತ ಇಪ್ಪತ್ತಾರು ವರ್ಷ ಆದ್ಮೇಲೂ ಸಹ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಅವರ ಹೆಸರು ಮಾರ್ದನಿಸ್ತಾ ಇದೆ ಅಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಸಾಧನೆ ಎಂತದ್ದು. ಇವತ್ತು ನನಗೆ ನಿಮಗೆ ಎಲ್ರಿಗೂ ಸಹ ಒಂದು ಪಾಠ ಆಗ್ಬೇಕು. ನಾನು ಸತ್ತ ಮೂವತ್ತು ವರ್ಷ ನಂತರ ಸಹ ನನ್ನ ಹೆಸರು ನನ್ನ ಶಾಲೆನಲ್ಲಿ, ನನ್ನ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನಾನು ನಿಲ್ಲಬೇಕು ಅಂತಕ್ಕಂಥ ಸಂಕಲ್ಪ ನೀವು ಮಾಡಿದ್ದೆ ಆದ್ರೆ ಆಗ ಈ ಒಂದು ಶ್ರೀ ವೆಂಕಟರಾಯಪ್ಪನವರ ಶ್ರಮ, ಅವರು ಪಟ್ಟಂತ ಕಷ್ಟ, ಇವೆಲ್ಲವೂ ಸಹ ಯಶಸ್ವಿ ಆಗ್ತದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಈ ವೇದಿಕೆಯನ್ನ ಇನ್ನು ಹೆಚ್ಚು ಉಪಯೋಗಿಸ್ಕೊಳ್ಳೋದಿಲ್ಲ. ಇವತ್ತು ನಿಮ್ಮೆಲ್ಲರ ಕ್ರೀಡಾಕೂಟ, ದಯಮಾಡಿ ಮತ್ತೊಮ್ಮೆ ವಿನಂತಿಸ್ತೇನೆ, ಬಹುಮಾನ ಬರುತ್ತೆ ಬಿಡುತ್ತೆ ನಮಗ್ ಬೇಕಿಲ್ಲ. ಸ್ಪರ್ಧಾಳುವಾಗಿ, ಕ್ರೀಡಾಪಟುವಾಗಿ ನಾವು ಕ್ರೀಡೆಗಳಲ್ಲಿ ಭಾಗವಹಿಸೋಣ. ಭಾಗವಹಿಸಿ ನಿಮ್ಮ ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ. ನಿಮ್ಮ ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಆಟೋಪಗಳನ್ನ ಏರ್ಪಾಟು ಮಾಡಲಾಗಿದೆ. ಹಾಗಾಗಿ ಎಲ್ಲರೂ ಭಾಗವಹಿಸಿ, ತುಂಬಾ ಸಂತೋಷ ಆಗುತ್ತೆ. ಇವತ್ತು ಇಷ್ಟು ಬಿಸಿಲಿನಲ್ಲೂ ಸಹ ವರ್ಣರಂಜಿತವಾಗಿ ನೀವೆಲ್ಲರೂ ಎಷ್ಟು ಒಂದ್ ರೀತಿ ಭಗವಂತ ಯಾವುದೇ ಜನ್ಮದಲ್ಲಿ ನಾನು ಮಾಡಿದ ಪುಣ್ಯನ ಏನೋ ಇಷ್ಟು ದೊಡ್ಡ ಕುಟುಂಬ ಕೊಟ್ಟಿದ್ದಾನೆ ನನಗೆ. ಸಣ್ಣ ಕುಟುಂಬ ಅಲ್ಲ ಇದು, ಇದು ದೊಡ್ಡ ಕುಟುಂಬ ಇದು. ಈ ಕುಟುಂಬದ ಶಕ್ತಿಯನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಪ್ಪತ್ತ್ ಮೂರನೇ ತಾರೀಕು ವಿಶ್ವಕ್ಕೆ ತೋರಿಸೋಣ ಅನ್ನೋದನ್ನ ಹೇಳ್ತಾ, ಕೊನೆಯದಾಗಿ ನಮ್ಮ ಬಿ ಪಿ ಎಡ್ ನ ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ವಿಶೇಷವಾಗಿ ವಿದ್ಯಾರ್ಥಿಗಳು. ನಿನ್ನೆ.